ನಮಸ್ತೆ ಸ್ನೇಹಿತರೆ, 12ನೇ ಶತಮಾನದ ವಚನಕಾರರು ಹೇಗೆ ತಮ್ಮ ವಚನ ಸಾಹಿತ್ಯದ ಮೂಲಕ ಅವತ್ತಿನ ಸಾಮಾಜಿಕ ವ್ಯವಸ್ಥೆಯನ್ನು ಕುರಿತು ತಮ್ಮ ವಚನಗಳಲ್ಲಿ ಹೇಳ್ತಾರೋ, ಹಾಗೆ ಲೋಕದಲ್ಲಿರುವಂಥ ಅಂಕು ಡೊಂಕುಗಳ ತಿದ್ದುವಂಥ ಕೆಲಸವನ್ನು ಮಾಡ್ತಾರೋ, ಅದೇ ಥರನಾಗಿ ಮುಂದೆ ಬಂದಂಥ ದಾಸ ಸಾಹಿತ್ಯದಲ್ಲಿ ಕನಕದಾಸರು, ಪುರಂದರದಾಸರು ಇವರೆಲ್ಲ ಕೇವಲ ಹರಿನಾಮಸ್ಮರಣೆ ಅಷ್ಟೇ ಅಲ್ಲದೆ ಅವತ್ತಿನ ಸಮಾಜದ ಅಂಕುಡೊಂಕುಗಳನ್ನು ಸಹ ಏನು ಅಂದರೆ ತಿದ್ದುವಂಥ ಕೆಲಸವನ್ನು ಮಾಡ್ತಾರೆ. ಸಾಮಾಜಿಕವಾಗಿ ಆ ಶ್ರೇಣೀಕರಣ ವ್ಯವಸ್ಥೆ ಅಥವಾ ನಾವೇನು ಈ ಜಾತಿ ವ್ಯವಸ್ಥೆ ಅಂತ ಹೇಳಿದೆಲ್ಲ, ಅದರಿಂದ ಅಪಾರ ನಿಂದನೆಗೆ ಒಳಗಾದಂಥವರು ಕನಕದಾಸರು ಕೂಡ. ಕೊನೆಗೂ ಏನಂದರೆ ಅವರು ಶಿಷ್ಯರಾಗಿ ಸ್ವೀಕರಿಸುವ ಮುಂದೆ ಸಾಕಷ್ಟು ಜನ, ವ್ಯಾಸರವ್ರನ್ನ ಶಿಷ್ಯರಾಗಿ ಸ್ವೀಕರಿಸುವ ಮುಂದೆ ಸಾಕಷ್ಟು ಜನ ಅದನ್ನು ವಿರೋಧಿಸುವಂಥ ಕೆಲಸವನ್ನು, ಅಷ್ಟು ಜಾತೀಯತೆ ಅನ್ನುವಂಥದ್ದು ಅವತ್ತಿನ ಸಮಾಜದಲ್ಲಿ ಬೇರೂರಿತ್ತು. ಆ ವಿಷಯವನ್ನೇ ಗಮನದಲ್ಲಿ ಇಟ್ಕೊಂಡು ತಮ್ಮ ಒಂದು ಕೀರ್ತನೆಯ ಮೂಲಕ ಕನಕದಾಸರು ಆ ವ್ಯವಸ್ಥೆಯನ್ನು ಟೀಕಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದೇ ಕುಲ ಕುಲವೆಂದು ಹೊಡೆದಾಡದಿರಿ ಅನ್ನುವಂಥ ಕನಕದಾಸರ ಒಂದು ಕೀರ್ತನೆ. ಕವಿ ಪರಿಚಯ. ಕನಕದಾಸರು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಬೀರಪ್ಪ ಮತ್ತು ಬಚ್ಚಮ್ಮ ಅನ್ನುವಂಥ ದಂಪತಿಗಳಿಗೆ ಜನಿಸುವಂಥವ್ರು. ಇವರ ಪೂರ್ವದ ಹೆಸರು ಅಥವಾ ಮೂಲ ಹೆಸರು ತಿಮ್ಮಪ್ಪ ನಾಯಕ ಅಂತ. ಬಂಕಾಪುರದ ಪಾಳೆಗಾರರಾಗಿದ್ದಂಥ ತಿಮ್ಮಪ್ಪ ನಾಯಕರು ಅವ್ರದ್ದೊಂದು ನಿವೇಶನ ಇತ್ತು. ಆ ನಿವೇಶನವನ್ನು ಅಗಿತಾ ಇರಬೇಕಾದ್ರೆ ಅಲ್ಲಿ ಅಪಾರ ಪ್ರಮಾಣದ ಬಂಗಾರ ದೊರಕ್ತದೆ. ಅಂದಿನಿಂದ ಇವರ ಹೆಸರು ಕನಕನಾಯಕ ಅಂತ ಆಯಿತು ಅನ್ನುವಂಥ ಮಾತನ್ನು ಇದೆ. ಮುಂದೆ ಇವರು ಯುದ್ಧದ ಒಂದು ಸಂದರ್ಭದಲ್ಲಿ ವೈರಾಗ್ಯ ಉಂಟಾಗಿ ವ್ಯಾಸರಾಯರ ಶಿಷ್ಯತ್ವವನ್ನು ಸಹ ಪಡೆದು ದಾಸರಾಗ್ತಾರೆ ಅಂತ. ಹೇಗೆ ಪುರಂದರದಾಸರು ಶ್ರೀನಿವಾಸ ನಾಯಕ ಇದ್ದಂಥವ್ರು ಪುರಂದರದಾಸರಾದರೋ, ಹಾಗೆ ಕನಕದಾಸರು ಕೂಡ ಏನು ಅಂತಂದರೆ ಅಲ್ಲಿ ತಿಮ್ಮಪ್ಪ ನಾಯಕ ಇದ್ದಂಥವರು ಅಲ್ಲಿ ಕನಕದಾಸರು ಅಂತ ತಮ್ಮ ಹೆಸರನ್ನು ಬದಲಾಯಿಸ್ಕೋತಾರೆ. ಕನಕದಾಸರೊಬ್ಬ ಕೇವಲ ಕವಿಯಾಗಿರಲಿಲ್ಲ, ಕಲಿನೂ ಆಗಿದ್ರು ಅಂತ ಇದ್ರ ಮೂಲಕ ನಮ್ಗೆ ತಿಳಿತದೆ. ಯಾಕಂದ್ರೆ ಪಾಳೆಗಾರರು ಅಂದಾಗ ಸಹಜವಾಗಿ ಯುದ್ಧವನ್ನು ಮಾಡುವಂಥವ್ರು. ಆ ಥರ ಏನು ಅಂದರೆ ಆ ಯುದ್ಧದಲ್ಲಿ ಆದಂಥ ವೈರಾಗ್ಯದಿಂದ ಏನು ಅಂದರೆ ಅವರು ಸಹ ದಾಸರಾಗ್ತಾರೆ. ಅವತ್ತಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬಹಳಷ್ಟು ಕೆಳಸ್ತರದಿಂದ ಬಂದರೂ ಕೂಡ ತಮ್ಮ ಜ್ಞಾನ, ಶ್ರದ್ಧೆ ಇವುಗಳ ಮೂಲಕ ಏನು ಅಂತಂದರೆ ಅನೇಕ ಕೀರ್ತನೆಗಳನ್ನು ರಚನೆ ಮಾಡ್ತಾರೆ. ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತಿ ಸಾರ, ರಾಮಧಾನ್ಯ ಚರಿತೆ ಅನ್ನುವಂಥ ಕಾವ್ಯಗಳನ್ನು ರಚನೆ ಮಾಡಿದ್ದಾರೆ. ಕಾಗಿನೆಲೆಯಾದಿ ಕೇಶವ ಅನ್ನುವಂಥ ಅಂಕಿತದ ಮೂಲಕ ಕನಕದಾಸರು ಕೀರ್ತನೆಗಳನ್ನು ರಚನೆ ಮಾಡ್ತಾರೆ. ದಾಸರಲ್ಲಿಯೇ ಇವರೊಬ್ಬ ಶ್ರೇಷ್ಠ ಕವಿಗಳು ಅನ್ನುವಂಥದ್ದಿದೆ. ಹಾಗೆ ಪುರಂದರದಾಸರ ಸಮಕಾಲೀನರು ಇಬ್ಬರೂ ಸಹ ವ್ಯಾಸರ ಶಿಷ್ಯರು ಅಂತ ಹೇಳೇನು ಅಂದರೆ ಇಲ್ಲಿ ಹೇಳಲಾಗ್ತದೆ. ಕುಲ ಕುಲ ಎಂದು ಹೊಡೆದಾಡದಿರಿ ಅಂತ ಆ ಸಾಮಾಜಿಕ ಅಸಮಾನತೆಯನ್ನು ಕುರಿತು ದನಿ ಎತ್ತುವಂಥ ಕೆಲಸವನ್ನು ಕೀರ್ತನೆಯ ಮೂಲಕ ಮಾಡ್ತಾರೆ. ಕೀರ್ತನೆಯನ್ನು ನೋಡೋಣ. ಪ್ರಸ್ತುತ ಈ ಕನಕದಾಸರ ಒಂದು ಕುಲ ಕುಲ ಎಂದು ಹೊಡೆದಾಡದಿರಿ ಎನ್ನುವಂಥ ಕೀರ್ತನೆಯನ್ನು ಡಾಕ್ಟರ್ TN Nagaratna ಅವರು ಸಂಪಾದಿಸಿದಂಥ, ಮೈಸೂರು ವಿಶ್ವವಿದ್ಯಾಲಯ ಪ್ರಕಟಿಸಿದಂಥ ದಾಸ ಸಾಹಿತ್ಯ ಸೌರಭ ಅನ್ನುವಂಥ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಕೀರ್ತನೆ ನೋಡೋಣ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ. ಮನುಷ್ಯ ಹುಟ್ಟಿದಾಗ ಯಾವುದೇ ರೀತಿಯಾದಂಥ ಆತನಿಗೇನು ಅಂತಂದರೆ ಜಾತಿ, ಧರ್ಮ, ನೆಲೆ ಅಂತ ಇರೋದಿಲ್ಲ. ಅದು ಹುಟ್ಟಿದ ತಕ್ಷಣ ಅದನ್ನು ನಾವು ಮಗು ಅಂತ ಹೇಳ್ತೀವಿ. ತದನಂತರವೇ ಅದಕ್ಕೇನು ಅಂದರೆ ಯಾವುದು ಜಾತಿ, ಧರ್ಮ ಅಂತ ಹೇಳಿ ಬರ್ತದೆ. ಆದ್ದರಿಂದ ಹುಟ್ಟಿದಂಥ ಮನುಷ್ಯ ಭೂಮಿ ಮೇಲೆ ಪ್ರತಿಯೊಂದಂಥ ಹುಟ್ಟಿದಂಥ ಜೀವಿಗೂ ಅಂದರೆ ಯಾವುದೇ ಕುಲ, ಧರ್ಮ ಅನ್ನುವಂಥದ್ದಿಲ್ಲ. ಆದರೂ ಕೂಡ ನಾವೇನು ಅಂತಂದರೆ ಆ ಜಾತಿ, ಧರ್ಮ ಅನ್ನುವಂಥ ಒಂದು ಹಗೆಯನ್ನು ಸಾಧಿಸ್ತಾ, ದ್ವೇಷವನ್ನು ಮಾಡ್ತಾ ಪ್ರತಿನಿತ್ಯ ಹೊಡೆದಾಡುವಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೆ ಇಲ್ಲಿ ಕನಕದಾಸರು ಪ್ರಶ್ನೆ ಮಾಡ್ತಾರೆ, ನಿಮ್ಮ ಕುಲದ ನೆಲೆಯನ್ನು ಏನಾದರೂ ಬಲ್ಲಿರಾ ಅಂತ. ನಿಮ್ಗೆ ಯಾವ ಕುಲ ಅಂತ ನಿಮಗೇನಾದರೂ ಗೊತ್ತಾ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ತಾರೆ. ಒಂದು ಕಡೆ ನಾವು ಹೇಳ್ತೀವಿ, ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೀವಿ ಸುಮ್ಮನೆ ಅಂತ ಹೇಳಿ. ಆದ್ದರಿಂದ ಯಾವುದಕ್ಕೂ ಏನು ಅಂತಂದರೆ ನಮ್ಮ ಕುಲ, ಜಾತಿ, ಧರ್ಮ ಅಂತ ಕಿತ್ತಾಡಬಾರ್ದು ಅಂತ ಹೇಳ್ತಾರೆ. ಆ ನೆಲೆ ನಮ್ಗೆ ಯಾರಿಗೂ ಗೊತ್ತಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಾನು ಭಾಳ ಆದರೆ ನಮ್ಮ ತಂದೆ ಹೆಸರು ಹೇಳ್ಬೋದು, ಅಜ್ಜನ ಹೆಸರು ಹೇಳ್ಬೋದು, ಅಥವಾ ಅವ್ರಿಗಿಂತ ದೊಡ್ಡವ್ರ ಹೆಸರು ಹೇಳ್ಬೋದು. ಅದು ತದನಂತರ ಗೊತ್ತಿಲ್ಲ ನಮಗೆ. ಆದ್ದರಿಂದ ಮನುಷ್ಯನ ಮೂಲ ನೆಲೆನೇನು ಅಂದರೆ ಆ ಮನುಷ್ಯ, ಮನುಷ್ಯತ್ವ ಅನ್ನುವಂಥದ್ದು ಬರ್ತು ಜಾತಿ, ಧರ್ಮ ಅನ್ನುವಂಥ ವ್ಯವಸ್ಥೆ ಅಲ್ಲ ಅಂತ. ಹುಟ್ಟಿದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ, ಗುಟ್ಟು ಕಾಣಿಸಬಂತು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞನ ನೆನೆಕಂಡ್ಯ ಮನುಜ. ಆ ಕುಲದ ಬಗ್ಗೆನೇ ಹೇಳ್ತಾ ಮುಂದುವರೆದು ಹೇಳ್ತಾರೆ, ನಾವೇನು ಮನುಷ್ಯನಾದಂಥವನು ಕುಲ, ಜಾತಿ, ಧರ್ಮ ಅಂತ ಹೇಳ್ತೀವಲ್ಲ, ಹುಟ್ಟದ ಯೋನಿಗಳಿಲ್ಲ. ಪ್ರತಿಯೊಂದು ಭೂಮಿ ಮೇಲೆ ಹುಟ್ಟಿದಂಥ ಜೀವಿಯು ತಾಯಿಯ ಯೋನಿಯ ಮೂಲಕವೇ ಏನು ಅಂದರೆ ಜನಿಸುವಂಥದ್ದು. ನಾವು ಒಂದು ಕಡೆ ಪ್ರತಿಪಾದನೆಯನ್ನು ಮಾಡ್ತೀವಿ, ಬ್ರಹ್ಮನ ಬೇರೆ ಬೇರೆ ಅಂಗಗಳಿಂದ ಮನುಷ್ಯ ಹುಟ್ಟಿದ ಅಥವಾ ಚತುರ್ವರ್ಣ ವ್ಯವಸ್ಥೆ ಹುಟ್ಕೊಳ್ತು ಅಂತ. ಆದರೆ ಭೂಮಿಯ ಮೇಲೆ ಹುಟ್ಟುವಂಥ ಪ್ರತಿಯೊಬ್ಬ ಮನುಷ್ಯನು ಆ ತಾಯಿಯ ಗರ್ಭದಿಂದಲೇ, ತಾಯಿಯ ಯೋನಿಯಿಂದಲೇ ಏನು ಅಂತಂದ್ರೆ ಹೊರಗೆ ಬರಬೇಕು. ಅದಕ್ಕೆ ಏನು ಅಂದರೆ ಮನುಷ್ಯ ಅಷ್ಟೇ ಅಲ್ಲ, ಪ್ರತಿಯೊಂದು ಪ್ರಾಣಿನೂ ಸಹ ಏನು ಅಂದರೆ ಆ ತಾಯಿಯಿಂದಲೇ ಏನು ಅಂದರೆ ಜನ್ಮವನ್ನು ತಾಳಬೇಕು. ಅಂಥದ್ರಲ್ಲಿ ನಾವು ಯಾವ ಕುಲ ಧರ್ಮ ಅಂತ, ಯಾಕಂದರೆ ಎಲ್ಲರಿಗೂ ಏನು ಅಂದರೆ ಇದೇ ಒಂದು ವ್ಯವಸ್ಥೆ ಅಂತ. ಮೆಟ್ಟದ ಭೂಮಿಗಳಿಲ್ಲ. ಭೂಮಿ ಪ್ರತಿಯೊಬ್ಬ ಮನುಷ್ಯ ಅಥವಾ ಪ್ರತಿಯೊಬ್ಬ ಜೀವಿಯು ನಡೆದಾಡದೇ ಇರುವಂಥ ಭೂಮಿ ಇಲ್ಲ ಅಂತ. ಜಾತಿ ಧರ್ಮ ಅಂತ ಹೇಳಿ ಅಥವಾ ಮೇಲ್ದರ್ಜೆಯ ಜಾತಿ ಅಥವಾ ಕೆಳದರ್ಜೆಯ ಜಾತಿ ಅಂತ ಹೇಳಿ ನಮಗೆ ಸೂರ್ಯನು ಏನು ಅಂತಂದರೆ ಹೆಚ್ಚು ಕಡಿಮೆ ಬೆಳಕು ಅಥವಾ ಹೆಚ್ಚು ಕಡಿಮೆ ಶಾಖ ಕೊಡೋದಿಲ್ಲ, ಚಂದ್ರನು ಹೆಚ್ಚು ಕಡಿಮೆ ಬೆಳದಿಂಗಳನ್ನು ಕೊಡೋದಿಲ್ಲ, ಅಥವಾ ಮನುಷ್ಯರು ಶ್ರೇಷ್ಠ ಬೇರೆ ಜೀವಿಗಳೆಲ್ಲ ಕನಿಷ್ಠ ಅಂತ ಹೇಳಿ ಎಲ್ಲೂ ವ್ಯತ್ಯಾಸ ಮಾಡೋದಿಲ್ಲ. ಯಾಕಂದ್ರೆ ಒಂದು ಕಡೆ ನಾವೇ ಹೇಳ್ತೀವಿ ಏನು ಅಂತಂದರೆ ಕನಕದಾಸರ ತಲ್ಲಣಿಸರು ಕಂಡ್ಯ ತಾಳು ಮನವೇ ಅನ್ನುವಂಥ ಒಂದು ಕೀರ್ತನೆಯಲ್ಲಿ ಆ ದೇವರಾದಂಥವನು ಕಾಡಲ್ಲಿರುವಂಥ ಮೃಗ ಪಕ್ಷಿಗಳಿಗೆ ಅಡಿಗಡಿಗೆ ಆಹಾರವನ್ನು ನೀಡ್ತಾ ಸಂರಕ್ಷಣೆ ಮಾಡ್ತಾನೆ ಅಂತ. ಅಂಥದ್ರಲ್ಲಿ ಭೂಮಿ ಮೇಲೆ ಇರದೇ ಇರುವಂಥ ಪ್ರಾಣಿಗಳೇ ಇಲ್ಲ. ಅಂಥದ್ರಲ್ಲಿ ನಾವು ಮನುಷ್ಯ ಪ್ರಾಣಿ, ಇದು ನಮ್ಮ ಜಾತಿ, ಇದು ನಮ್ಮ ಧರ್ಮ, ಇದು ನಮ್ಮ ಭೂಮಿ ಅಂತ ಕಿತ್ತಾಡ್ತೀವಿ ಅಂತ. ಅಟ್ಟು ಉಣ್ಣದ ವಸ್ತುಗಳಿಲ್ಲ. ಹಾಗೆ ಪ್ರತಿಯೊಬ್ಬ ಮನುಷ್ಯನು ಭೂಮಿ ಮೇಲಿರುವಂಥದ್ದನ್ನು ಬೇಯಿಸಿ ತಿನ್ನಲೇಬೇಕು. ನಾನು ಆಗಲೇ ಹೇಳಿದ ಹಾಗೆ ಏನಂದರೆ ಪ್ರಕೃತಿ ಸಮಾನವಾಗಿ ಎಲ್ಲವನ್ನೂ ಏನು ಅಂದರೆ ಎಲ್ಲರಿಗೂ ಕೊಟ್ಟಿದೆ. ಅದು ಕೇವಲ ಮನುಷ್ಯರು ಅಂತ ಅಷ್ಟೇ ಅಲ್ಲ, ಭೂಮಿ ಮೇಲಿರುವಂಥ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಸಿಕ್ಕಂಥದ್ದನ್ನು ಬೇಯಿಸಿನೇ ತಿನ್ನಬೇಕು. ಅದು ಜಾತಿ ಧರ್ಮ ಅಂತ ಯಾವುದೂ ಇಲ್ಲ ಅಂತ. ಆಗಲೇ ಹೇಳಿದ ಹಾಗೆ ಬರೀ ಮನುಷ್ಯ ಅಷ್ಟೇ ಅಲ್ಲ, ಆ ಭಗವಂತ ಪ್ರತಿಯೊಂದು ಭೂಮಿ ಮೇಲಿರುವಂಥ ಜೀವಿಗೂ ಏನು ಅಂದರೆ ಆ ಆಹಾರವನ್ನು, ಆ ನೀರನ್ನು ಒದಗಿಸುವಂಥ ಕೆಲಸವನ್ನು ಮಾಡ್ತಾನೆ. ಅದಕ್ಕೇನು ಅಂತಂದರೆ ಈ ಭೇದ ಭಾವ ಬೇಡ ಅಂತ. ಗುಟ್ಟು ಕಾಣಿಸ ಬಂತು ಹಿರಿದೇನು ಕಿರಿದೇನು. ಮನುಷ್ಯನಾದವನು ಈ ಗುಟ್ಟು, ಈ ರಹಸ್ಯವನ್ನು ತಿಳ್ಕೋಬೇಕು ಅನ್ನುವಂಥದ್ದನ್ನು ಕನಕದಾಸರು ಇಲ್ಲಿ ಹೇಳುವಂಥದ್ದು ಅಂತ. ಭೂಮಿ ಮೇಲೆ ನಾವೆಲ್ಲರೂ ಒಂದೇ, ಯಾವುದೇ ಜಾತಿ ಧರ್ಮ ಅನ್ನುವಂಥದ್ದು ಶ್ರೇಷ್ಠ ಅಲ್ಲ, ಮೇಲ್ವರ್ಗ ಕೆಳವರ್ಗ ಅನ್ನುವಂಥದ್ದಲ್ಲ. ಈ ಗುಟ್ಟನ್ನು ನಾವು ತಿಳ್ಕೊಂಡ್ವಿ ಅಂದರೆ ಪ್ರತಿಯೊಬ್ಬ ಮನುಷ್ಯನು ನಮಗೆ ಸರಿಸಮಾನಾಗೆ ಕಾಣ್ತಾನೆ. ಯಾರೋ ಮೇಲ್ಜಾತಿಯವನು ಅವನು ದೊಡ್ಡವನು, ಕೆಳಜಾತಿಯವನು ಕೀಳು ಅಂತ ಹೇಳಿ ಆ ಮನೋಭಾವನೆನೇ ಬರೋದಿಲ್ಲ. ಭೂಮಿಯ ಮೇಲೆ ಎಲ್ಲರೂ ಸಮಾನರು, ಎಲ್ಲರೂ ಸಮಾನವಾಗಿರಬೇಕು ಅಂತ ಬಂದಾಗ ನೋಡಿರಿ, ನಮ್ಮ ದೇಶ ಪ್ರಜಾಪ್ರಭುತ್ವ ದೇಶ, ಅಂಥದ್ರಲ್ಲಿ ನಾವು ಈ ರೀತಿ ತಾರತಮ್ಯವನ್ನು ಮಾಡೋದು ಸರಿಯಲ್ಲ ಅನ್ನುವಂಥ ಮಾತನ್ನು ನಾವು ಈ ಮೂಲಕ ತಿಳ್ಕೊಬೋದು.
ಕನಕದಾಸರು ನೋಡ್ರಿ, ಅವತ್ತನೇ ನಮ್ಮ ಪ್ರಜಾಪ್ರಭುತ್ವ ತತ್ವ ಅವರ ನಾವು ಕೀರ್ತನೆಯಲ್ಲಿ ನೋಡ್ಬೋದು. ಎಲ್ಲ ಮನುಷ್ಯರು ಸಮಾನರು ಅನ್ನುವಂಥದ್ದು. ಇವತ್ತು ನಾವು ಅದನ್ನೇ ಏನು ಅಂತಂದರೆ ಸಂವಿಧಾನನೂ ಕೂಡ ಹೇಳುವಂಥದ್ದು ಅಂತ. ಆ ಕಾರಣದಿಂದ ಆ ರಹಸ್ಯವನ್ನು ನಾವು ತಿಳ್ಕೊಂಬಿಟ್ವಿ ಅಂತಂದರೆ ಅದಕ್ಕಿಂತ ಯಾರು ದೊಡ್ಡವರು ಅಲ್ಲ, ಯಾರು ಚಿಕ್ಕವರು ಅಲ್ಲ ಅಂತ ಹೇಳಿ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು ಅಂತ. ನೆಟ್ಟನೆ ಸರ್ವಜ್ಞನ ನೆನೆಕಂಡೆ ಮನುಜ. ಇಲ್ಲಿ ಸರ್ವಜ್ಞ ಅಂತಂದರೆ ಅವರು ಪೂಜಿಸುವಂಥ ಆ ನೆಲೆ ಆದಿಕೇಶವ ಅಂತ. ಅದಕ್ಕೆ ಆ ಭೂಮಿ ಮೇಲೆ ಇರುವಂಥ ಒಂದೇ ಒಂದು ಈ ಮನುಷ್ಯ ಜನ್ಮ, ಅದನ್ನು ಆ ಸರ್ವಜ್ಞನಾದಂಥ ಆ ಆದಿಕೇಶವನ ನೆನೀತಾ ಏನು ಅಂದರೆ ನೀನು ಆ ಜನ್ಮವನ್ನು ಕಳೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಬದಲಾಗಿ ಭೂಮಿಯ ಮೇಲೆ ಇರುವತನ ನನ್ನ ಜಾತಿ ಶ್ರೇಷ್ಠ, ನಿನ್ನ ಧರ್ಮ ಶ್ರೇಷ್ಠ ಅಂತ ಕಚ್ಚಾಡುವುದರಲ್ಲಿ ಅರ್ಥ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಜಲವೇ ಸಕಲ ಲೋಕಕ್ಕೆ ತಾಯಲ್ಲವೇ, ಜಲಜ ಕುಲವನ್ನೇನಾದರೂ ಬಲ್ಲಿರ, ಜಲದ ಬೊಬ್ಬುಳಿಯಂತೆ ಸ್ಥಿರವಿಲ್ಲಿ ದೇಹ, ನೆಲೆಯನರಿತು ನೀನೆನಕಂಡ್ಯ ಮನುಜ. ಮುಂದೆ ಬರೆದು ಅದ್ಭುತವಾದಂಥ ಉದಾಹರಣೆಯನ್ನು ಕೊಡ್ತಾರೆ. ಜಲ, ನೀರು ಸಕಲ ಜೀವರಾಶಿಗಳಿಗೂ ಅದು ತಾಯಿ ಅಂತ. ಒಂದೆರಡು ದಿವಸ ನಾವು ಅಥವಾ ಎಷ್ಟೋ ದಿವಸ ಆಹಾರ ಇಲ್ಲದೆ ಬದುಕಬಹುದು, ಆದರೆ ನೀರು ಗಾಳಿ ಇಲ್ಲದೆ ಬದುಕೋದಕ್ಕಾಗೋದಿಲ್ಲ. ಅಂಥ ಆ ನೀರೇ ಏನು ಅಂತಂದರೆ ಎಲ್ಲರಿಗೂ ಏನು ಅಂದರೆ ಸಕಲರಿಗೂ ಅದು ಸಿಗುವಂಥದ್ದು ಅಂತ. ಅದೇ ಏನು ಅಂದರೆ ಎಲ್ಲದಕ್ಕೂ ತಾಯಿಯಾಗಿರುವಂಥದ್ದು ಅಂತ. ಆ ಜಲದ ಕುಲವನ್ನೇನಾದರೂ ನೀವು ಬಲ್ಲಿರಾ ಅಂತ. ನಾನು ಶ್ರೇಷ್ಠ ನೀನು ಶ್ರೇಷ್ಠ ಅಂತ ನೀವು ಬಡ್ದಾಡ್ತಿರಲ್ಲ, ಆ ಜೀವ ಉಳಿಸುವಂಥ ಜಲ ಅದರ ಮೂಲವೇನಾದರೂ ನೀವು ಬಲ್ಲಿರಾ, ಅದ್ರ ಕುಲ ಏನು ಬಲ್ಲಿರ? ನಾವು ಹೇಳ್ತೀವಲ್ಲ ಋಷಿ ಮೂಲ ನೀರಿನ ಮೂಲ ಹುಡುಕ್ಬಾರ್ದು ಅಂತ ಹೇಳಿ. ಆ ಥರ ಏನು ಅಂದರೆ ಆ ನೀರು ಎಲ್ಲ ಹುಟ್ಟಿ ನಮಗೇನು ಅಂದರೆ ನಮಗೆ ಆಹಾರ ಆಗಿರ್ತದೆ ಅಥವಾ ನಮಗೊಂದು ಜೀವಾಧಾರವಾಗಿರ್ತದೆ. ಅಂಥ ಜಲದ ಕುಲವನ್ನೇನಾದರೂ ನಾವು ಬಲ್ಲಕ್ಕೆ ಸಾಧ್ಯನಾ ಅಂತ. ಹಾಗಾದರೆ ನಾವು ಯಾವುದೋ ಕುಲದಲ್ಲಿತ್ತು ಅಂತಂತ ಅಂದ್ಕೊಂಡ್ವಿ ಅಂತಂದರೆ, ಅಥವಾ ಅದು ನೀರು ಎಲ್ಲಿಂದೋ ಬರ್ತದೆ ಅಂತ ಅಂದ್ಕೊಂಡ್ವಿ ಅಂತಂದರೆ, ಹಾಗಾದರೆ ಈ ನೀರು ಸರಿ ಇಲ್ಲ, ಈ ನೀರೇನು ಅಂದರೆ ನಾವು ಉಪಯೋಗಿಸ್ಬಾರ್ದು ಅನ್ನುವಂಥ ಮನೋಭಾವನೆ ಬರ್ತಾ ಇತ್ತು. ಆದರೆ ನೀರಿಗೆ ಇರುವಂಥ ಶುದ್ಧತೆ ಅಥವಾ ಬೇರೆ ಯಾವುದಕ್ಕೂ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಒಂದು ಕಡೆ ಎಲ್ಲೋ ಓದಿರುವಂಥ ನೆನಪು, ಆ ತೀರ್ಥವನ್ನು ನಾವು ತಗೋತೀವಲ್ಲ ದೇವಸ್ಥಾನಗಳಲ್ಲಿ, ಅದಕ್ಕೆ ಒಂದು ಕಡೆ ಹಿರಿಕರು ಹೇಳ್ತಾರೆ, ಆ ನೀರೇ ತೀರ್ಥ ಅಂತ. ನೀರನ್ನೇ ತೀರ್ಥ ಅಂದ್ಕೊಳ್ಳೋದು, ಅಷ್ಟು ನೀರು ಏನಾದ್ರು ಶುದ್ಧವಾಗಿರುವಂಥದ್ದು. ತೀರ್ಥವನ್ನು ನಾವು ಶುದ್ಧ ಅಂತ ತಗೋತೀವಿ, ಆದರೆ ನೀರೇ ತೀರ್ಥ ಅಂದರೆ ಇಡೀ ಆ ಜಲ ವ್ಯವಸ್ಥೆನೇ ಏನು ಅಂತಂದರೆ ಅಲ್ಲಿ ತೀರ್ಥ ಅಂತ ಅನ್ಕೋಬೇಕು ನಾವು. ಅಷ್ಟು ಏನು ಅಂತಂದರೆ ಅದಕ್ಕೆ ಮಹತ್ವ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಆ ನೀರಿನ ಕುಲವನ್ನು ನಾವೇನು ತಿಳ್ಕೊಂಡಿಲ್ಲ ಅಂತ. ಆ ಕಾರಣದಿಂದ ಪ್ರಾಕೃತಿಯಲ್ಲಿರುವಂಥ ಪ್ರತಿಯೊಂದು ಸಹ ಅಷ್ಟೇ, ನೀರಾಗಿರ್ಬೋದು, ಗಾಳಿ ಆಗಿರ್ಬೋದು, ಮಣ್ಣಾಗಿರ್ಬೋದು, ಇವುಗಳೆಲ್ಲವೂ ನಮ್ಮನ್ನು ಸರಿಸಮಾನವಾಗಿ ಏನು ಅಂದರೆ ನೋಡ್ಕೋತಾವೆ ಅಂತ. ಆದರೆ ಮನುಷ್ಯನ ಮಾತ್ರ ಏನು ಅಂದರೆ ಇಂಥ ವ್ಯವಸ್ಥೆಯನ್ನು ಇಟ್ಕೊಂಡಿರುವಂಥದ್ದು. ಇದು ಕೇವಲ ಏನು ಅಂದರೆ ನಾವು ಮಾಡ್ಕೊಂಡಂಥ ವ್ಯವಸ್ಥೆ, ಮನುಷ್ಯನೇ ತನ್ನ ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡಂಥ ಒಂದು ವ್ಯವಸ್ಥೆ ಅಂತ. ಅದಕ್ಕೆ ಮುಂದುವರೆದು ಹೇಳ್ತಾರೆ ಅವರು, ಜಲದ ಬೊಬ್ಬಳಿಯಂತೆ ಸ್ಥಿರವಿಲ್ಲಿ ದೇಹ. ನೋಡ್ರಿ, ಮನುಷ್ಯನ ದೇಹ ಏನು ಅಂತಂದರೆ ನೀರಿನ ಮೇಲೆ ಇರುವಂಥ ಗುಳ್ಳೆ ಹಾಗೆ, ಯಾವತ್ತು ಬೇಕಾದರೂ ಏನು ಅಂದರೆ ಒಡೆದು ಹೋಗ್ಬಿಡ್ಬೋದು. ಮನುಷ್ಯನ ದೇಹವೂ ಸಹ ಅಷ್ಟೇ. ಇವತ್ತಿರುವಂಥ ವ್ಯಕ್ತಿ ನಾಳೆ ಸತ್ತು ಹೋಗ್ಬಿಡ್ಬೋದು. ಈ ದೇಹ ಅನ್ನುವಂಥದ್ದು ಏನು ಅಂದ್ರೆ ಆಗಲೇ ಹೇಳಿದ್ನಲ್ಲ, ಅದಕ್ಕೆ ಎಲ್ಲೋ ನಮ್ಮದು ವ್ಯವಸ್ಥೆ ಇದೆ, ಆದ್ರೆ ನಾವು ಸುಮ್ಮನೆ ಎಲ್ಲೋ ಇದೆ ನಮ್ಮನೆ, ನಾವು ಇಲ್ಲಿ ಸುಮ್ಮನೆ ಭೂಮಿ ಮೇಲೆ ಒಂದು ಪಾತ್ರ ನಿರ್ವಹಣೆ ಮಾಡೋದಕ್ಕೆ ಬಂದಿದ್ದೀವಿ ಅಂತ. ಯಾವಾಗ ಆತ್ಮ ದೇಹದಿಂದ ಬೇರ್ಪಡಿಸ್ತದೋ ಈ ದೇಹಕ್ಕೆ ಯಾವುದೂ ಬೆಲೆ ಇರೋದಿಲ್ಲ ಅಂತ. ಈ ದೇಹ ಅನ್ನುವಂಥದ್ದು, ಈ ಜೀವನ ಅನ್ನುವಂಥದ್ದು ನಶ್ವರ. ಈ ರಹಸ್ಯವನ್ನು ಅರಿತು ಅಂತ, ಅದಕ್ಕೆ ಈ ನೆಲೆಯನ್ನು ಅರಿತು, ಈ ಮಹತ್ವವನ್ನು, ಈ ರಹಸ್ಯವನ್ನು ಅರಿತು ನೀ ನೆನೆ ಕಂಡೆ ಮನುಜ, ಆ ಹರಿಯನ್ನು ನೀನು ನೆನೆಯಂತ ಅನ್ನುವಂಥ ಮಾತನ್ನು ಅಥವಾ ಸ್ಮರಣೆ ಮಾಡುವಂಥ ಕನಕದಾಸರು ಹೇಳುವಂಥದ್ದು. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯ ನೆಲೆಯಾದಿ ಕೇಶವರಾಯನ ಸಿರಿತಾನಾಗಿ ನೆಲೆಯಾದಿ ಕೇಶವರಾಯನ ಚರಣ ಕಮಲವನೇ ಅರ್ಜಿಸುವನೆ ಕುಲಜ. ನಿಜವಾದಂಥ ಕುಲಜ ಯಾರು ಅಂತ ಅಂದರೆ ಇಲ್ಲಿ ಹೇಳ್ತಾರೆ, ಹರಿಯನ್ನೇ ಸರ್ವೋತ್ತಮ ಅಂತ ಅನ್ಕೋಬೇಕು, ಹರಿಯನೇ ಸರ್ವೇಶ್ವರ. ಹರಿ ಅಂದರೆ ಇಲ್ಲಿ ದೇವರು ಅಥವಾ ಭಗವಂತ ಅಂತ ಹೇಳ್ತೀವಿ ನಾವು. ಆ ಭಗವಂತನೇ ಸರ್ವರೋತ್ತಮ, ಆ ಭಗವಂತನೇ ಸರ್ವೇಶ್ವರ, ಆತನ ನೆಲೆಯೇ ನಿಜವಾದಂಥ ನೆಲೆ. ನಾವು ಈ ಕುಲ ಕುಲ ಅಂತ ಏನು ಕಚ್ಚಾಡ್ತೀವಲ್ಲ, ಅದು ನಿಜವಾದಂಥ ನೆಲೆ ಅಲ್ಲ ಅಂತ. ಆ ಕೇಶವರಾಯನನ್ನು ಸ್ಮರಣೆ ಮಾಡೋದೇ ನಿಜವಾದಂಥ ಸಿರಿ ಅನ್ನುವಂಥ ಮಾತು. ಆತನ ಕೇಶವರಾಯನ ಚರಣ ಕಮಲ ಅರ್ಜಿಸುವನೇ, ಆತನನ್ನು ನಿಜವಾಗ್ಲೂ ಸ್ಮರಣೆ ಮಾಡಿ ಪೂಜಿಸುವಂಥವನೇ ನಿಜವಾದಂಥ ಕುಲಜ ಅನ್ನುವಂಥದ್ದು. ಒಂದು ಕಡೆ ಹರಿಹರನ ಪದ್ಯ ಬರ್ತದೆ, ದೇವನೊಲಿದವನ ಕುಲವೇ ಸತ್ಕುಲಂ ಅಂತ ಹೇಳಿ. ಹೌದಾ? ಯಾರು ದೇವರು ಯಾರಿಗೆ ಒಲಿತಾನ ಅವನೇ ನಿಜವಾದಂಥ ಸತ್ಕುಲದವನು, ಒಳ್ಳೆ ಕುಲದವನು ಅಂತ. ಇಲ್ಲಿ ಯಾವುದೇ ನಾವು ಒಂದು ಜಾತಿ ಧರ್ಮ ಅನ್ನುವಂಥ ಲೇಬಲನ್ನು ಹಾಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ ಈ ಪದ್ಯದ ಮೂಲಕ ಬಹಳಷ್ಟು ಸೂಕ್ಷ್ಮವಾಗಿ ಏನು ಅಂತಂದರೆ ಇಲ್ಲಿ ಜನರಿಗೆ ಎಚ್ಚರಿಸುವಂಥದ್ದು, ಟೀಕಿಸುವಂಥ ಕೆಲಸವನ್ನು ಈ ಕೀರ್ತನೆ ಮೂಲಕ ಮಾಡುವಂಥದ್ದು. ಇದೆಲ್ಲ ಕೇವಲ ಮನುಷ್ಯ ಮಾಡಿಕೊಂಡಂಥ ವ್ಯವಸ್ಥೆ ಹೊರತು ಪ್ರಾಣಿ ಪಕ್ಷಿಗಳಲ್ಲಿ ಈ ಭೇದಗಳಿರೋದಿಲ್ಲ. ಮನುಷ್ಯ ಮಾತ್ರ ತನ್ನ ಸ್ವಾರ್ಥಕ್ಕಾಗಿ ಇಂಥದ್ದನ್ನು ಮಾಡ್ಕೊಂಡಿದ್ದಾನೆ. ಅದಕ್ಕೆ ಈ ಕುಲ ಧರ್ಮ ಅನ್ನುವಂಥ ಸಂಘರ್ಷ ಬೇಡ, ಸಹಬಾಳ್ವೆ ಸಹಕಾರ ಇರಲಿ ಅನ್ನುವಂಥ ಆ ಶಾಂತಿ ಮಂತ್ರವನ್ನು ತಮ್ಮ ಕೀರ್ತನೆಯ ಮೂಲಕ ಏನು ಅಂದರೆ ಕನಕದಾಸರು ಹೇಳ್ತಾರೆ. ಧನ್ಯವಾದಗಳು.